ಆತ್ಮೀಯ ಮಿತ್ರರೇ, ಇವತ್ತು ನಾವು ದ್ರಾಕ್ಷಿ ತೋಟದೊಳಗೆ 70ರಿಂದ 80ನೇ ದಿವಸ ತನಕ ನಾವು ಸ್ಪ್ರೇ ಒಳಗೆ ಮ್ಯಾಲ ಗಿಡಕ್ಕೆ ಸ್ಪ್ರೇ ಮಾಡ್ಲಕ್ಕ ಯಾವ್ಯಾವ ರೀತಿ ಯಾವ್ಯಾವ ಸ್ಪ್ರೇ ಮಾಡಬೇಕು ಮತ್ತು ಅದ್ರ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಒಳಗೆ ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಇನ್ನೂವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಮತ್ತು ನಾವು 70ರಿಂದ 80ನೇ ದಿವಸ ತನಕ ಇದು ನಮ್ಮ ದ್ರಾಕ್ಷಿ ಗೊನೆಯ ಮತ್ತು ಕಾಳಿನ ಸೈಜ್ ಡೆವಲಪ್ಮೆಂಟ್ ಆಗುವಂಥ ಒಂದು ಸ್ಟೇಜ್ ಇದು. ಈ ಡೆವಲಪ್ ಕಾಳು ದಮ್ ಆಗೋದು ಮತ್ತು ಕಾಳು ಉದ್ದಾಗುವ ಸ್ಟೇಜ. ಈ ಸ್ಟೇಜ್ ಒಳಗೆ ನಾವು ಯಾವ್ಯಾವ ಸ್ಪ್ರೇ ತೊಗೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ಮೊದಲು ನಾವು ಬುರಿ ನಿಯಂತ್ರಣ ಮಾಡ್ಲಕ್ಕ ಮತ್ತು ಕೀಡಿಗಳನ್ನು ನಿಯಂತ್ರಣ ಮಾಡ್ಲಕ್ಕ, ಆಮೇಲೆ ನ್ಯೂಟ್ರಿಷನ್ನ ಮೇಂಟೆನೆನ್ಸ್ ಇಡ್ಲಕ್ಕ ಮತ್ತು ನಾವು ಡೌನಿಯನ್ನು ಈ ಬರ್ಲಾರ್ದಂಗೆ ನೋಡ್ಕೊಳಕ ಈ ಒಂದು ಟೋಟಲ್ ಆಗಿ ಕಾಂಬಿನೇಷನ್ ಮಾಡ್ಕೊಂಡು ಒಂದು ಸ್ಪ್ರೇ ಕೆಲವೊಂದು ಸ್ಪ್ರೇಗಳನ್ನು ತೊಗೋಬೇಕು. ಈ 70ರಿಂದ 80ನೇ ದಿವಸ ಒಳಗೆ ಒಂದು 3 ಸ್ಪ್ರೇ ನಾ ಹೇಳ್ತೇನೆ ನಿಮ್ಗೆ. ಅದ್ರೊಳಗೆ ನಾವು ಮೊದಲನೇದು 70ರಿಂದ 73ನೇ ದಿವಸ ಒಂದು 3 ದಿವಸ ಒಳಗೆ ನೀವು ನಿಮ್ಮ ಸ್ಟೇಜಸ್ ವೈಸ್ ತೊಗೋರಿ, 3 ದಿವಸ ಒಳಗೆ ಒಂದು ಸ್ಪ್ರೇ ತೊಗೋಬೇಕು. ಅದ್ರೊಳಗೆ ನಾವು ಸ್ಕೋರ 50 ml ಮತ್ತು ಸಲ್ಫರ್ 50 ಗ್ರಾಮ್, ಅದ್ರೊಳಗೆ ರಿಕಾರ್ಡ್ ಅಂತ ಆ ಒಂದು ಕೀಟನಾಶಕ ಅದು ನಾವು 50 ಗ್ರಾಮ್ ತೊಗೋಬೇಕು. ಇದೊಂದು ಕಾಂಬಿನೇಷನ್ ಆಗಿ 70ರಿಂದ 73ನೇ ದಿವ್ಸಕ್ಕೆ ಒಂದು ಸ್ಪ್ರೇ ತೊಗೋರಿ. ಇದಾದ್ಮ್ಯಾಗ ನಾವು ಒಂದು ನ್ಯೂಟ್ರಿಷನ್ ಸ್ಪ್ರೇ ತೊಗೋಬೇಕು. ಗಿಡಕ್ಕೆ ನ್ಯೂಟ್ರಿಷನ್ ಇತ್ತಂದ್ರೆ ನಮ್ಮ ಕಾಳಿನ ಸೈಜ್ ಆಗಲಿ ಮತ್ತು ಅದ್ರ ಕಲರ್ ಆಗಲಿ ಮತ್ತು ಎಲೆ ಗ್ರೀನಿಶ್ ಮತ್ತು ಫೋಟೋಸಿಂಥೆಸಿಸ್ ಚೆನ್ನಾಗಿ ಆಗ್ತೈತಿ. ಅದಕ್ಕಾಗಿ ನಾವು ಕಾಂಬಿ ಎಫ್ ಅಂದ್ರೆ ಮೈಕ್ರೋ ನ್ಯೂಟ್ರಿಯೆಂಟ್, ಮಿಕ್ಸ್ ಮೈಕ್ರೋ ನ್ಯೂಟ್ರಿಯೆಂಟ್ ಒಂದು 100 ಲೀಟ್ರಿಗೆ 50 ಗ್ರಾಮ್ ಮತ್ತು ಮ್ಯಾಗ್ನೇಷಿಯಂ ಸಲ್ಫೇಟ್ 200 ಗ್ರಾಮು ಮತ್ತು ಚಿಲ್ಟೆಡ್ ಜಿಂಕ್ 50 ಗ್ರಾಮು ಮತ್ತು ಚಿಲ್ಟೆಡ್ ಫೆರಸ್ 50 ಗ್ರಾಮು, ಇವು ನಾಲ್ಕನ್ನು ಮಿಕ್ಸ್ ಮಾಡಿ ಬೆಸ್ಟ್ ಕಾಂಬಿನೇಷನ್ ಇದು. ಇದನ್ನೊಂದು 74ನೇ ದಿವಸದಿಂದ 76ನೇ ದಿವಸ ತನಕ ನೀವು ಇದನ್ನು 3 ದಿವಸ ಒಳಗೆ ಒಂದೊಂದು ಸ್ಪ್ರೇ ತೊಗೊರಿ. ಇದಾದ್ಮ್ಯಾಗ ನಾವು ಡೌನಿ ಮತ್ತು ಬುರಿ ಕರ್ಪ ಮತ್ತು ಈ ಬ್ಯಾಕ್ಟೀರಿಯಾ ನಾಶಕಗಳಾಗಿ ನಾವು ಒಂದು ಜೈವಿಕವಾಗಿ ನಾವು ಕೆಲವೊಂದು ಸ್ಪ್ರೇ ತೊಗೋಬೇಕಾಕತಿ. ಅದ್ರೊಳಗೆ ನಾವು 77ನೇ ದಿವಸದಿಂದ 80ನೇ ದಿವಸ ತನಕ ಈ 3 ದಿವಸದೊಳಗೆ ನಾವು ಟ್ರೈಕೋಡರ್ಮಾ ಒಂದು 100 ಲೀಟ್ರಕ್ಕೆ 500 ml ಮತ್ತು ಬ್ಯಾಸಿಲಸ್ ಒಂದು 100 ಲೀಟ್ರಕ್ಕೆ 500 ml ಇವೆರಡನ್ನು ಮಿಕ್ಸ್ ಮಾಡಿ ನಾವು ಒಂದು ಸಾಯಂಕಾಲ ಇದೊಂದು ಸ್ಪ್ರೇ ತೊಗೋಬೇಕು. ಇದರಿಂದ ನಮಗೆ ದವಣಿ ಆಗಲಿ, ಬುರಿ ಆಗಲಿ ಮತ್ತು ಕರ್ಪ, ಕೆಲವೊಂದು ಬ್ಯಾಕ್ಟೀರಿಯಾ ಫಂಗಸ್ಗಳನ್ನ ಇದು ಚೆನ್ನಾಗಿ ಕಂಟ್ರೋಲ್ ಮಾಡ್ತೈತಿ. ಮತ್ತು ಇದು ನಾವು 70ರಿಂದ 80ನೇ ದಿವಸ ಒಳಗೆ ಈ 3 ಸ್ಪ್ರೇಗಳನ್ನು ನಾವು ಒಟ್ಟು ನಮ್ಮ ಈ 10 ದಿವಸದೊಳಗೆ 3 ಸ್ಪ್ರೇಯನ್ನು ನಾವು ಹಿಂದ ಮುಂದೆ ಮಾಡ್ಕೊಂಡು ನಮ್ಮ ಸ್ಟೇಜಸ್ ವೈಸ ತಗೋಬೇಕು. ಇದ್ರೊಳಗೆ ನಾವು ಮಿಲಿಬಗ್ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ ನಿಮಗೆ. ಮಿಲಿಬಗ್ ನಮ್ಮ ಪಡದೊಳಗೆ ಕಾಣಿಸಿತ್ತಂದ್ರ, ಮಿಲಿಬಗ್ ನಾವು ಬರುವ ನಮಗೆ ಗಿಡಕ್ಕೆ ಬರೋ ಚಾನ್ಸಸ್ ಇತ್ತಂದ್ರ ನಾವು ಒಂದು ಜೈವಿಕ ಕೀಟನಾಶಕ ತಗೋಬೇಕು. ಅದ್ರೊಳಗೆ MBV ಅಂತ ಮೆಟ್ರೈಸಮ್, ಬಿವೇರಿಯಾ ಮತ್ತು ವರ್ಟಿಸಿಲಿಯಂ ಅಂತ. ಇದು ಒಂದು 100 ಲೀಟ್ರ್ಗೆ 500 ml ಹಾಕೊಂಡ ಇದನ್ನೊಂದು ಅದ್ರ ಜೊತೆ ಒಂದು ಸ್ಟಿಕ್ಕರ್ ಹಾಕೊಂಡ ಚೆನ್ನಾಗಿ ಕವರೇಜ್ ಆಗುವಂಗ ಫುಲ್ ನೀವು ಜಾಸ್ತಿ ನೀರು ಮಾಡ್ಕೊಂಡು ಇದೊಂದು ಸ್ಪ್ರೇ ತಗೋರಿ. ಇದು ಮಿಲಿಬಗ್ ಸಲುವಾಗಿ ಚೆನ್ನಾಗಿ ಕಂಟ್ರೋಲ್ ಮಾಡ್ತತಿ. ಇದಿಷ್ಟು ನಾವು 70ರಿಂದ 80ನೇ ದಿವಸದೊಳಗೆ ಈ ಸ್ಪ್ರೇಗಳನ್ನು ನಿಮ್ಮ ಸ್ಟೇಜಸ್ ವೈಸ, ನಿಮ್ಮ ಕಾಳಿನ ಸೈಜ್ ವೈಸ ಮತ್ತು ನಿಮ್ಮ ಯಾವ್ದು ರೋಗ ಬಂದೈತಿ ಅದ್ರ ಮ್ಯಾಗ ನೀವು ಅಡ್ಜಸ್ಟ್ ಮಾಡ್ಕೊಂಡು ಸ್ಪ್ರೇ ಮಾಡಿರಿ. ಮತ್ತು ಇನ್ನು ಮುಂದಿನ ವಿಡಿಯೋ ಒಳಗೆ ನಾವು 70ರಿಂದ 80ನೇ ದಿವಸ ಒಳಗೆ ಯಾವ್ದು ರೀತಿ ಫರ್ಟಿಗೇಷನ್ ಮಾಡಬೇಕು, ಡ್ರಿಪ್ ಒಳಗೆ ಏನು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ.